ನಮಸ್ಕಾರ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಎಣ್ಗಾಯಿ badanekayi palya ಅಂದರೆ ತುಂಬಾ ಫೇಮಸ್ಸು. ಯಾರು ಕೇಳಿದ್ರು ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ನಿಮ್ಮದು ಎಣ್ಗಾಯಿ badanekayi ಅಂತ ಕೇಳ್ತಾರೆ. ಹೌದು, ತುಂಬಾ ಸ್ಪೆಷಲು. ರೊಟ್ಟಿಗೆ ಸೈ, ಚಪಾತಿಗೂ ಸೈ ಮತ್ತು ಅನ್ನಕ್ಕೂ ಸೈ ಅಂತ ಅನ್ನೋದು ಒಂದೇ ಒಂದಂದರೆ ಅದು badanekayi palya. ಇದನ್ನು ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾನು ತೊಗೊಂಡಿರೋದು ಮುಳುಗಾಯಿ ಬದನೆಕಾಯನ್ನು. ಇದು ನೋಡ್ಬೋದು ಕೆಂಪು ಮತ್ತು ಬಿಳಿ ಮಿಕ್ಸ್ ಇರುತ್ತೆ. ಈ ಥರ ಬದನೆಕಾಯಿ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಎಣ್ಗಾಯಿ ಪಲ್ಯ. ಸೊ ಅದ್ರ ಮೇಲೆ ಮುಳ್ಳು ಇರುತ್ತೆ, ಅದಕ್ಕೆ ಮುಳುಗಾಯಿ badanekayi ಅಂತ ಕರೀತಾರೆ. ಸೊ ಅದು ಮುಳ್ಳನ್ನು ನಾನು ತೆಗಿತಾ ಇದ್ದೀನಿ ಈಗ. ತೆಗೆದು ಮತ್ತು ತುಂಬಾ ಫುಲ್ ಉದ್ದ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ಫುಲ್ ತೆಗಿತಾರೆ, ಆ ಥರ ತೆಗೆದ್ರೆ ಅದು ಪಲ್ಯದ ಟೇಸ್ಟ್ ಬರುವುದಿಲ್ಲ. ಹಾಗೆ ಇಡಬೇಕು, ಜಸ್ಟ್ ಮುಳ್ಳಷ್ಟೇ ತೆಗಿಬೇಕು. ಈ ಥರ ತೆಗೆದು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಫುಲ್ ಎಲ್ಲ ಅಷ್ಟು ಅದ್ರ ಮೇಲಿನ ಸೊಪ್ಪೆ ತೆಗೆದ್ರಷ್ಟೇ ಟೇಸ್ಟ್ ಬರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದನ್ನು ತೆಗೆದು ನೀಟಾಗಿ ಇಟ್ಕೊಂಡೆ. ಈಗ ಈಗ ನೆಕ್ಸ್ಟ್ ಒಂದು ನಾಲ್ಕು ಟೇಬಲ್ ಸ್ಪೂನ್ದಷ್ಟು ಶೇಂಗಾನ ಹುರಿತಾ ಇದ್ದೀನಿ. ಇದು ಹಸಿ ಶೇಂಗಾ ಐತಿ. ಸೊ ಕಂಪಲ್ಸರಿಯಾಗಿ ನಮಗೆ badanekayi palya ಮಾಡಬೇಕಂದ್ರೆ ಶೇಂಗಾ ಮತ್ತು ಒಣ ಕೊಬ್ಬರಿ ಅಂದರೆ ಗಿಡ್ಡ ಕೊಬ್ಬರಿ ಇರಲೇಬೇಕಾಗುತ್ತೆ. ಇವೆರಡು ಕಾಂಬಿನೇಷನ್ ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಗ್ರೇವಿದು ಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಎಣ್ಣೆ ಬಿಟ್ಕೋತೈತಿ ಶೇಂಗಾ ಮತ್ತು ಕೊಬ್ಬರಿ. ಇದರಿಂದ ಟೇಸ್ಟ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೆಕ್ಸ್ಟ್ ನಾನು ಮತ್ತೆ ಒಂಚೂರು ಎಣ್ಣೆ ಹಾಕಿ ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ, ಒಂದಿಷ್ಟು ಕರಿಬೇವು ಮತ್ತು ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಕೆಂಪಾಗಿ ಹುರ್ಕೋತೀನಿ. ಜೊತೆಗೆ ಐದರಿಂದ ಎಂಟು ಎಸಳು ನಾನು ಬೆಳ್ಳುಳ್ಳಿಯನ್ನು ಯೂಸ್ ಮಾಡೀನಿ. ಸೊ ಇದು ಮೇನ್ ನಾವು ಮಸಾಲೆಯನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದು ಕೆಂಪಾಗೆ ಹುರ್ಕೋಬೇಕು ಅಂದರೆ ನಮ್ಮದು badanekayi ಪಲ್ಯದು ಟೇಸ್ಟು ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಸಿ ವಾಸನೆ ಇರಬಾರ್ದು. ಇಷ್ಟು ನಾವು ಯಾವುದೇ ಗ್ರೇವಿ ಮಾಡಬೇಕಾದ್ರೆ ಹಸಿ ವಾಸನೆ ಇಲ್ಲ ಅಂದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದನ್ನು ಫ್ರೈ ಮಾಡಿ ತಂದ್ಕೊಂಡೆ. ಆಮೇಲೆ ಮತ್ತೊಂದು ಚೂರು ಎಣ್ಣೆ ಹಾಕಿ ಒಂದು ಟೀ ಸ್ಪೂನ್ದಷ್ಟು. ಮತ್ತು ಈ ಬದನೆಕಾಯಿನ ನಾನು ನಡಬರ್ಕೆ ನಾಲ್ಕು ಭಾಗವಾಗಿ ಕಟ್ ಮಾಡಿಕೊಂಡು ನೋಡ್ಬೋದು ಇಲ್ಲಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯೊಳಗೆ. ಸೊ ಆಮೇಲೆ ನಾವು ಜಾಸ್ತಿ ಫ್ರೈ ಮಾಡುವ ಅವಶ್ಯಕತೆ ಇಲ್ಲ. ಇವಾಗ ಜಸ್ಟ್ ಹಸಿ ವಾಸನೆ ಹೋಗೋ ಸಲುವಾಗಿ ಈ ಥರ ನಾವು ಚೆನ್ನಾಗಿ ಮೊದಲೇಕೆ ಫ್ರೈ ಮಾಡಿ ಇಟ್ಕೋತೀನಿ. ನೋಡ್ಬೋದು ಫ್ರೈ ಮಾಡಿ ಇಟ್ಕೊಂಡಂಥ ಈರುಳ್ಳಿ ತಣ್ಣಗಾಗಿದೆ. ಈಗ ಅದ್ರ ಜೊತೆಗೆ ನಾನು ಒಂಚೂರು ಕರಿಬೇವು ಮತ್ತು ಕೊತ್ತಂಬರಿನ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗಾಗಿ ನಾನು ಮಿಕ್ಸರ್ ಜಾರ್ನಲ್ಲಿ ಶೇಂಗಾ ಮತ್ತು ಅದು ಕೊಬ್ಬರಿನ ಫ್ರೈ ಮಾಡ್ಕೊಂಡಿದ್ದೀನಲ್ಲ ಅದನ್ನಷ್ಟೇ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ. ಯಾಕಂದರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ನೀಟಾಗಿ ಪೌಡ್ರ್ ಆಗಲ್ಲ. ಹಾಗಾಗಿ ಒಣ ಪದಾರ್ಥವನ್ನು ಫಸ್ಟಿಗೆ ನಾನು ಗ್ರೈಂಡ್ ಮಾಡಿಕೊಂಡೆ. ಆಮೇಲೆ ನಾನು ಏನು ಫ್ರೈ ಮಾಡಿಟ್ಕೊಂಡಂಥ ಈರುಳ್ಳಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಅದರಲ್ಲೇ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡ್ಬಿಡ್ತೀನಿ. ಅರಿಶಿಣದ ಪುಡಿ ಇರ್ಬೋದು, ಕೆಂಪು ಖಾರ ಮತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಮಸಾಲ ಖಾರನೂ ಇದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಅದು ಎರಡು ಟೇಬಲ್ ಸ್ಪೂನ್ ಮಸಾಲೆ ಖಾರ ಯೂಸ್ ಮಾಡೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತು ಒಂದು ಟೊಮೆಟೊ ಯೂಸ್ ಮಾಡೀನಿ.
ಇದನ್ನು ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೋತೀನಿ. ಸೊ ಪೇಸ್ಟ್ ಆದಮೇಲೆ ಇದು ಗಟ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ಸೊ ಅದರದ್ದು ರಸನ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಟಿದ್ದೆ. ಅದರದ್ದು ನಂದು ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರು ಬಂದಿತ್ತು. ಸೊ ಆ ರಸವನ್ನು ಹಾಕಿ ಮತ್ತೊಂದು ಸತಿ ಗ್ರೈಂಡ್ ಮಾಡ್ಕೋತೀನಿ. ಈ ಪೇಸ್ಟ್ ಯಾವ ಥರ ಇರಬೇಕು ಅಂದರೆ ಫುಲ್ ಸಾಫ್ಟು ಆಗಿರಬಾರ್ದು, ಫುಲ್ ತರಿ ತರಿಯಾಗಿ ಜಾಸ್ತಿನೂ ಇರಬಾರ್ದು, ಮೀಡಿಯಮ್ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು, ತುಂಬ ಅಳಸಾಗಿ ಮಾಡಬಾರ್ದು, ಅಂದರೆ ತುಂಬ ತಿಳು ತೆಳುವಾಗಿ ಮಾಡಬಾರ್ದು. ಗ್ರೇವಿನ ಸ್ವಲ್ಪ ಗಟ್ಟಿ ಇದ್ದರೆ ತುಂಬುವುದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಆಮೇಲೆ ಬೇಕಾದರೂ ನೀರು ಮಿಕ್ಸ್ ಮಾಡಿ ನಾವು ಗ್ರೇವಿ ಒಳಗೆ ಆ್ಯಡ್ ಮಾಡ್ಕೋಬೋದು. ಹಾಗಾಗಿ ಇಲ್ಲಿ ನಾವು ಗಟ್ಟಿನೇ ಇಟ್ಕೊಂಡು ನಾವು ತುಂಬ್ಕೋಬೇಕಾಗುತ್ತೆ. ನೋಡ್ಬೋದು, ಇಲ್ಲಿ ನಾಲ್ಕು ಭಾಗ ಮಾಡಿ ಕೇಸಿ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಂಥ ಬದನೆಕಾಯಿ ಒಳಗೆ ನಾನು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದರಲ್ಲೇ ಎಲ್ಲವಷ್ಟು ಉಪ್ಪು ಖಾರ ಹಾಕಿದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಷ್ಟ ಆದರೆ ಸಾಕು, ನಮ್ಮದು ಆಲ್ಮೋಸ್ಟ್ ನಮ್ಮದು ಪಲ್ಯ ರೆಡಿಯಾಗಿದೆ ಅಂತೆ, ನೈಂಟಿ ಪರ್ಸೆಂಟ್ ಆಗಿದೆ ಅಂತಲೇ ಅರ್ಥ. ಇದು ಚೆನ್ನಾಗಿ ತುಂಬ್ಕೋತೀನಿ. ನಾನು ಸ್ಪೂನ್ ಸಹಾಯದಿಂದ ತುಂಬ್ಕೋತೀನಿ, ಇಲ್ಲಾಂದರೆ ಕೈನಿಂದನೂ ತುಂಬ್ಕೋಬೋದು ಈಸಿಯಾಗಿ. ಆದಷ್ಟು ಜಾಸ್ತಿ ತುಂಬಿದರೆ ಅದು ಎಣ್ಣೆ ಒಳಗೆ ಕುದ್ಕೊಂಡ್ಮೇಲೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಚೆನ್ನಾಗಿ ನೀಟಾಗಿ ತುಂಬಬೇಕಾಗುತ್ತೆ ಇಲ್ಲಿ. ಸೊ ಈ ಥರ ನಾನು ಎಲ್ಲನೂ ತುಂಬ್ಕೋತೀನಿ. ಕೈನಿಂದನೂ ತುಂಬ್ಕೋಬೋದು. ಇಲ್ಲಿ ಕೈನಿಂದನೂ ಹೇಗೆ ತುಂಬ್ಕೋದು ಅಂತ ತೋರಿಸ್ತೀನಿ. ನೀಟಾಗಿ ನಾವು ಆರಾಮಾಗಿ ತುಂಬ್ಕೋಬೋದು. ಕಡೆ ಸಣ್ಣ ಪುಟ್ಟ ಕಾರಣಗಳಿರ್ಬೋದು ಅಥವಾ ಫಂಕ್ಷನ್ಗಳಲ್ಲಿ ಕಂಪಲ್ಸರಿಯಾಗಿ badanekayi palya ಮಾಡೇ ಮಾಡ್ತಾರೆ. ಅದು ಎಣ್ಗಾಯಿ ಬದನೆಕಾಯಿ ಇರ್ಬೋದು ಅಥವಾ ಸಿಂಪಲ್ ನಾರ್ಮಲ್ ಪಲ್ಯ ಇರ್ಬೋದು. ಬದನೆಕಾಯಿ ಅಂತ ನಮ್ಮ ಉತ್ತರ ಕರ್ನಾಟಕದವ್ರದ್ದು ಮೇನ್ ಪಲ್ಯ ಅಂತ ಹೇಳ್ಬೋದು. ಎಲ್ಲರ ಮನೆಯಲ್ಲಿ ಬದನೆಕಾಯಿ ಫ್ರಿಜ್ ಒಳಗೆ ಇಟ್ಟೇ ಬಿಡ್ತಾರೆ, ಅಷ್ಟು ನಮ್ಮ ಕಡೆ ತುಂಬ ಫೇಮಸ್ ಇದು ಬದನೆಕಾಯಿ ಅಂದರೆ. ಇಲ್ಲಿ ನೋಡ್ಬೋದು, ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಬದನೆಕಾಯಿದು ಅಂಥೇಳಿ. ಜೀರಿಗೆ ಸಾಸಿವೆ ಹಾಕಿದ ಮೇಲೆ ನಾನು ಏನು ತುಂಬ್ಕೊಂಡು ಇಟ್ಕೊಂಡಂಥ ಬದನೆಕಾಯಿನ ಇದ್ರಾಗೆ ಹಾಕ್ತಾಯಿದ್ದೀನಿ. ಹಾಕಿ ಮತ್ತೊಂದು ಸ್ವಲ್ಪ ಎಣ್ಣೆ ಒಳಗೆ ಆಲ್ರೆಡಿ ಫ್ರೈ ಮಾಡಿದೆ, ಹಸಿ ವಾಸನೆ ಅಂತೂ ಹೋಗಿದೆ, ಬಟ್ ಆದ್ರೂ ಇನ್ನೊಂದು ಚೂರು ಮಸಾಲೆ ಜೊತೆ ಮಿಕ್ಸ್ ಆದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ ಅಂಥೇಳಿ ಮತ್ತೊಂದು ಚೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಪಲ್ಯ ಮಾಡಿ ಇಷ್ಟು ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ. ಒಂದ್ಸರಿ ಮಾಡಿದ್ರೆ ಮುಂದೆ ಈಸಿ ಆಗುತ್ತೆ ನಿಮಗೆ. ಮತ್ತು ಅದೇನು ಉಳ್ದಂಥ ಪೇಸ್ಟನ್ನು ಇದರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆಯೊಳಗೆ ಇನ್ನೊಂದು ಚೂರು ಚೆನ್ನಾಗಿ ಬೇಯಲಿ ಅಂತೇಳಿ ಅಷ್ಟೇ, ಚೆನ್ನಾಗಿ ಕೋಟಿಂಗ್ ಆಗಲಿ ಬದನೆಕಾಯಿಗೆ ಅಂತೇಳಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅದು ಗ್ರೇವಿ ಗಟ್ಟಿ ಆಗ್ತೈತಿ. ಆ ಟೈಮ್ದಾಗ ನಾವು ಏನದು ಮಿಕ್ಸರ್ ಜಾರ್ನೊಳಗೆ ಇನ್ನೊಂದು ಚೂರು ನೀರು ಹಾಕ್ಕೊಂಡು ನಾವು ವಾಪಸ್ಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಸೊ ಇದು ನಾವು ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಈ ಥರ ಗಟ್ಟಿಯಾಗಿ ಈ ಥರನೇ ಇಟ್ಕೊಂಡು ನೀವು ಪಲ್ಯನ ತಿನ್ಬೋದು, ತುಂಬ ಟೇಸ್ಟಿ ಅನಿಸುತ್ತೆ. ನಮ್ಗೆ ಸ್ವಲ್ಪ ಗ್ರೇವಿ ತಿಕ್ನೆಸ್ ಸ್ವಲ್ಪ ಬೇಡ, ಸ್ವಲ್ಪ ತೆಳುವಾಗಿರಲಿ ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿನೂ ಮಾಡ್ಬೋದು. ಇದನ್ನು ಆದಷ್ಟು ನಾವು ಎಣ್ಣೆಗಾಯಿ ಬದನೆಕಾಯನ್ನು ಮೀಡಿಯಮ್ ಇಟ್ಟಿರ್ತೀವಿ, ತುಂಬ ಗಟ್ಟಿನೂ ಆಗಿರಲ್ಲ, ಫುಲ್ ತೆಳುವಾಗಿ ಮಾಡಿರಲ್ಲ, ಆದಷ್ಟು ಮೀಡಿಯಮ್ ಇಡಬೇಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿ ಆಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕಾಗುತ್ತೆ. ಸೊ ಅದೇನು ಮಿಕ್ಸರ್ ಜಾರಿಗೆ ಹಾಕಿದ್ನಲ್ಲ ನೀರು ಅಷ್ಟೇ ಹಾಕಿದ್ದೀನಿ, ಎಕ್ಸ್ಟ್ರಾ ಹಾಕಿಲ್ಲ. ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ನೋಡ್ಬೋದು ಕಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮದು ಪಲ್ಯ ರೆಡಿ ಆಯಿತು. ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿರಿ ಅದರದ್ದು ಗ್ರೇವಿ ಎಷ್ಟು ತಿಕ್ನೆಸ್ ಪರ್ಫೆಕ್ಟಾಗಿ ಬಂದಿದೆ ಅಂತ ಅನ್ಕೋತೀನಿ ನಾನು. ಇದೇ ಥರ ಮಾಡ್ತಾರೆ ನಮ್ಮ ಕಡೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸಲ ನಮ್ಮದು ಉತ್ತರ ಕರ್ನಾಟಕ ಶೈಲಿಯ ಎಣ್ಗಾಯಿ ಬದನೆಕಾಯಿ ಪಲ್ಯನ ಟ್ರೈ ಮಾಡಿ. ಒಂದು ಎಣ್ಗಾಯಿ ಪಲ್ಯ ಮಾಡಿದರೆ ಸಾಕು, ಚಪಾತಿ, ರೊಟ್ಟಿ, ರೈಸ್ ಜೊತೆ ಅಥವಾ ದೋಸೆ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವೀಡಿಯೋಸನ್ನು ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಿಮಗೆ ನೆಕ್ಸ್ಟ್ ಹೊಸ ರೆಸಿಪಿ ಜೊತೆ ಬರ್ತೀನಿ. Thank you for watching.